Hello guys, welcome back to my channel Lekha Priya's Multi purpose channel. ಇವತ್ತಿನ ವ್ಲಾಗಲ್ಲಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ ಬೆಸ್ಟ್ ಫೇಸ್ ಪ್ಯಾಕ್ ಅಂತಲೇ ಹೇಳ್ತೀನಿ. ಕೇವಲ ಒಂದು ಸರಿ ಯೂಸಿಂದ ನಿಮಗೆ ಬೆಸ್ಟ್ ರಿಸಲ್ಟ್ ಸಿಗುತ್ತೆ. ತುಂಬ ಮುಖ ಹೊಳೆಯುತ್ತೆ, ಮುಖದ ಮೇಲಿರುವಂಥ ಕಪ್ಪು ಚುಕ್ಕೆ ಕಪ್ಪು ಕಲೆ ದೂರ ಆಗುತ್ತೆ, ಬೆಸ್ಟ್ ಆಗಿರುವಂಥ ವರ್ಕ್ ಮಾಡುತ್ತೆ, ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಆಗಲ್ಲ. ಬಟ್ ಇದು ಸ್ವಲ್ಪ ಹಚ್ಕೊಳ್ಳೋದಕ್ಕಿಂತ ಮುಂಚೆ ಪ್ಯಾಚ್ ಟೆಸ್ಟ್ ಮಾಡೋದು ತುಂಬಾ ಮುಖ್ಯ, ಯಾಕಂದರೆ ಇದು ಎಲ್ಲರಿಗೂ ಆಗಿ ಬರುವಂಥದ್ದಲ್ಲ. ಸೊ ಫಸ್ಟ್ ಪ್ಯಾಚ್ ಟೆಸ್ಟ್ ಮಾಡಿಕೊಂಡು ನಿಮಗೇನು ಪ್ರಾಬ್ಲಮ್ ಆಗದೆ ಹೋದರೆ ಇದನ್ನ ಧಾರಾಳವಾಗಿ ಯೂಸ್ ಮಾಡ್ಕೋಬೋದು. ಬನ್ನಿ ಹಾಗಾದರೆ ಇದು ಯಾವುದು ಮನೆ ಮುಂದೆ ಸಿಗುವಂಥ ವಸ್ತುವಿಂದ ಮಾಡುವಂಥದ್ದು ಯಾವುದು ಅಂತ ನೋಡ್ಕೊಂಬರೋಣ. ಮೊದಲಿಗೆ ಈ ಒಂದು ರೆಮಿಡಿಗೆ ನಾನು ದಾಸವಾಳದ ಹೂವು ಹಾಕ್ಕೊಳ್ತಾ ಇದ್ದೀನಿ, ದಾಸವಾಳದ ಹೂವಿನ ಎಲೆಗಳನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ, ಹಾಗೂ ರೋಸ್ ಹಾಕ್ಕೊಳ್ತಾ ಇದ್ದೀನಿ. ಯಾವುದೇ ಕಲರ್ನ ರೋಸ್ ಆಗಿರ್ಬೋದು, ನೀವು ದೇವ್ರ ಪೂಜೆಗೆ ಅಂತ ಇಟ್ಟಿರ್ತೀರಿ, ರೋಸ್ ಆಗಿರ್ಬೋದು, ದಾಸವಾಳದ ಹೂಗಳನ್ನೇ ಆಗಿರ್ಬೋದು, ಅದು ವಾಶ್ ಮಾಡಿ ದೇವ್ರಿಗೆ ಮುಡಿಸ್ತೀವಿ ಅಲ್ವಾ. ಸೊ ಅದನ್ನ ನೆಕ್ಸ್ಟ್ ಡೇ ನೀವು ತಗೋಬೇಕಾದ್ರೆ ಇದನ್ನ ಬಿಸಾಡುವಂಥ ಅವಶ್ಯಕತೆ ಇಲ್ಲ. ಈ ರೀತಿ ನೀವು ಜಸ್ಟ್ ಆಯಿಲಲ್ಲಿ ಅದನ್ನು ಫ್ರೈ ಮಾಡ್ಕೊಂಡ್ಬಿಟ್ಟು ಈ ರೀತಿ ಮಾಡ್ಕೊಂಬಿಟ್ರೆ, ನಾನು ಫ್ರೈ ಮಾಡ್ಕೊಂಡಿದ್ದಾಗಿದೆ. ಇದರ ಒಂದು ಡೀಟೇಲ್ಡ್ ಎಪಿಸೋಡ್ ನಿಮಗೆ ನಾಳಿನ ಸಂಚಿಕೆಯಲ್ಲಿ ಸಿಗುತ್ತೆ. ಏನಕ್ಕೋಸ್ಕರ ನಾನು ಇದನ್ನ ರೋಸ್ಟ್ ಮಾಡಿಕೊಂಡೆ, ಇದು ಬಿಸಾಡದೆ ಏನಕ್ಕೋಸ್ಕರ ನಾನು ಯೂಸ್ ಮಾಡ್ತಿದ್ದೀನಿ ಅಂತ ನೀವು ಖಂಡಿತವಾಗಿಯೂ ನಾಳಿನ ಎಪಿಸೋಡಲ್ಲಿ ನಾನು ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ್. ಸೊ ಇದನ್ನ ಈಗ ನಾನು ನೀವು ನೋಡ್ತಾ ಇರ್ಬೋದು, ಒಂದು ಜಾರ್ ಮಿಕ್ಸರ್ ಜಾರಲ್ಲಿ ನಾನು ಇದನ್ನ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಇನ್ನೊಂದೇ ಒಂದು ವಸ್ತು, ಅದೇನು ಅಂದರೆ ಹಾಲು ಫ್ರೆಂಡ್ಸ್. ಎಸ್, ಹಸಿ ಹಾಲನ್ನಾದರೂ ಹಾಕೋಬೋದು ಅಥವಾ ಕಾದಾರಿದ ಹಾಲನ್ನಾದರೂ ಹಾಕೋಬಹುದು, ಇಷ್ಟೇ. ಇದ ಈಗ ಚೆನ್ನಾಗಿ ಬ್ಲೆಂಡ್ ಆಗಬೇಕು. ಬ್ಲೆಂಡ್ ಮಾಡಿಕೊಂಡು ಕೂಡ ನಾನು ಬರ್ತೀನಿ, ನಿಮಗೆ ತೋರಿಸ್ತೀನಿ ಹೇಗಾಗಿದೆ ಅಂತ. ಸೊ ಬೆಸ್ಟ್ ಫೇಸ್ ಪ್ಯಾಕ್ ನೋಡಿ ಈ ರೀತಿ ಆಗಿದೆ. ಇದನ್ನ ನಾನು ಚೆನ್ನಾಗಿ ರುಬ್ಕೊಂಡಿದ್ದೀನಿ. ಈ ರೀತಿ ನನ್ನ ಕೈಗೆ ಇದು ಸಿಕ್ಕಿದೆ. ಇದು ಬೆನಿಫಿಟ್ಸ್ ಕೂಡ ನಾನು ನಿಮ್ಮ ಜೊತೆಲಿ ಶೇರ್ ಮಾಡ್ಕೊಡ್ತೀನಿ, ಹೇಳ್ತಾ ಹೋಗ್ತೀನಿ. ಇದನ್ನ ಸ್ಕಿಪ್ ಮಾಡಬೇಡಿ ಫ್ರೆಂಡ್ಸ್, ಸ್ಕಿಪ್ ಮಾಡಿದ್ರೆ ನಿಮ್ಗೆ ಏನೇನೂ ಅರ್ಥ ಆಗಲ್ಲ. I repeat, ಇದಕ್ಕೆ ನಾನು ಹಾಕಿಕೊಂಡಿರುವುದು ದಾಸವಾಳದ ಹೂವಿನ ಪೆಟಲ್ಸ್, ವೈಟ್ ಆಗಿದ್ರೂ ಆಗಿರ್ಬೋದು, ರೆಡ್ ಆದರೂ ಆಗಿರ್ಬೋದು, ರೋಸ್ ಅಂದರೆ ರೋಜಾ ಹೂವಿನ ಪೆಟಲ್ಸ್, ಯಾವುದಾದ್ರೂ ಕಲರಿನ ರೋಜಾ ಹೂವು ಆಗಿರ್ಬೋದು, ದಾಸವಾಳದ ಹೂವಿನ ಎಲೆಗಳು, ಇಷ್ಟೇ ಇದಕ್ಕೆ ಬೇಕಾಗಿರೋದು. ಆ್ಯಂಡ್ ಇದನ್ನ ನಾನು ಆಯಿಲಲ್ಲಿ, ಯಾವ ಆಯಿಲ್ ಅಂತ ಕೇಳ್ಬೋದು, ಕೋಕೋನಟ್ ಆಯಿಲಲ್ಲಿ ಡೀಪ್ ಫ್ರೈ ಮಾಡ್ಕೊಂಡಿದ್ದೀನಿ, ರೋಸ್ಟ್ ಮಾಡ್ಕೊಂಡಿದ್ದೀನಿ. ಅದಾದ ನಂತರ ಇದನ್ನ ನಾನು ಈ ರೀತಿ ಹಾಲಲ್ಲಿ ಬ್ಲೆಂಡ್ ಮಾಡ್ಕೊಂಡಿದ್ದೀನಿ, ಓಕೆನಾ. ಸೊ ಇದನ್ನ ಹಚ್ಕೊಳ್ಳೋದು ಕೂಡ ನಿಮ್ಗೆ ತೋರಿಸ್ಕೊಡ್ತೀನಿ ಆ್ಯಂಡ್ ಇದನ್ನು ಬೆನಿಫಿಟ್ಸ್ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಡ್ತೀನಿ. ವೀಡಿಯೋನ ಸ್ಕಿಪ್ ಮಾಡಬೇಡಿ. ಈ ಮೊದಲೇ ಹೇಳಿರೋ ಹಾಗೆ ಇದನ್ನ ಹಚ್ಕೋಬೇಕಾದ್ರೆ ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ. ಸ್ವಲ್ಪ ಇದು ಒಂದು ಎರಡು ನಿಮಿಷ ಸ್ವಲ್ಪ ಮುಚ್ಚಿ ಇಟ್ಟಿದ್ದೀನಿ, ಮತ್ತು ಹಚ್ಕೋತೀನಿ. ಎಸ್, ನೋಡ್ಕೊಂಬಂದ್ರಲ್ಲ ಎಷ್ಟು ಈಸಿಯಾಗಿ ಮಾಡ್ಕೊಂಬಿಟ್ಟೆ ಅಂತ. ಮನೆ ಮುಂದೆ ಸಿಗುವಂತಹ ವಸ್ತುಗಳು ನಮ್ಮ ಮುಖಕ್ಕೆ ಹಚ್ಕೊಂಡು ಮುಖವನ್ನು ಗ್ಲೋ ಅನ್ನಾಗಿ ಮಾಡ್ಕೋಬೋದು. ಸೊ ಇದನ್ನ ನಾನು ಹಚ್ಕೊಳ್ಳೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ, ರಿಸಲ್ಟ್ ಕೂಡ ನಿಮಗೆ ತೋರಿಸ್ಕೊಡ್ತೀನಿ. ಬನ್ನಿ ಹಾಗಾದರೆ ಯಾವ ರೀತಿ ಮಾಡ್ಕೋಬೇಕು ಅಂತ ನೋಡ್ಕೊಳ್ಳೋಣ. ಎಸ್, ನನ್ನ ಕೈಯಲ್ಲಿ ಈಗ ಈ ಒಂದು ಪ್ಯಾಕ್ ಇದೆ. ನಾನು ಇದನ್ನ ಹಚ್ಕೋತೀನಿ. ಮುಖವನ್ನು ಕ್ಲೀನಾಗಿ ವಾಶ್ ಮಾಡ್ಕೊಂಡ ನಂತರ ನಾನು ಹಚ್ಕೊಳ್ತಾ ಇದ್ದೀನಿ.
ದಾಸವಾಳದ ಹೂವಿನ ಈ ಪ್ಯಾಕ್ ವಿತ್ ಹಾಲು ನಾನೀಗ ಮಾಡ್ಕೊಳ್ತಾ ಇದ್ದೀನಿ, ಮಾಡ್ಕೊಂಡು ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಮುಖದ ಮೇಲಿರುವಂತಹ ಕಪ್ಪು ಚುಕ್ಕೆಗಳನ್ನು ದೂರ ಮಾಡುತ್ತೆ, ಮುಖದ ಮೇಲಿರುವ ಮೊಡವೆ ಗುಳ್ಳೆಗಳ ಕಲೆ ಕೂಡ ದೂರ ಮಾಡುತ್ತೆ, ಗಮನಾರ್ಹವಾಗಿ ನಿಮಗೆ ಮೊಡವೆಗಳನ್ನು ಕೂಡ ದೂರ ಮಾಡುತ್ತೆ, ಮುಖವನ್ನು ಕಾಂತಿಯುತವನ್ನಾಗಿ ಮಾಡೋಕ್ಕೆ ತುಂಬಾ ಸಹಾಯಕಾರಿ. ಇನ್ನು ರೋಸ್ ಪೆಟಲ್ಸ್ ಹಾಕ್ಕೊಂಡಿದ್ದೀನಿ, ಇದು ಕೂಡ ಮುಖಕ್ಕೆ ಮಾಯಿಶ್ಚರೈಸಿಂಗ್ ಪ್ರಾಪರ್ಟಿ ಕೊಡುತ್ತೆ, ಮುಖದ ಮೇಲಿರುವಂತಹ ಎಲ್ಲ ಕಪ್ಪು ಕಲೆ ಸುಕ್ಕು ಎಲ್ಲ ದೂರ ಮಾಡುತ್ತೆ ಹಾಗೂ ಮುಖಕ್ಕೆ ಹೊಳಪು ನೀಡುತ್ತೆ. ನಾನು ಕೈಗಳಿಗೂ ಕೂಡ ಹಚ್ಕೋತಾ ಇದ್ದೀನಿ, ಸೊ that ನನಗೆ ಮುಖ ಒಂದು ಕಲರ್ ಕೈ ಒಂದು ಕಲರ್ ಆಗೋಕ್ಕೆ ಇಷ್ಟ ಇಲ್ಲ. ಸೊ ಈ ರೀತಿ ನೀವು ಕೈ ಕಾಲುಗಳನ್ನು ಕೂಡ ನೀವು ಈ ಒಂದು ಪ್ಯಾಕ್ನ ಹಚ್ಕೋಬೋದು, no problem at all. So friends, ಇದಕ್ಕೆ ನಾನು ಈಗಾಗಲೇ ನೀವು ಕೇಳಿಸ್ಕೊಂಡಿದ್ದೀರಾ, ಕೊಕೊನಟ್ ಆಯಿಲಲ್ಲಿ ಇದನ್ನ ನಾನು ಡ್ರೈ ರೋಸ್ಟ್ ಮಾಡ್ಕೊಂಡಿದ್ದೀನಿ. ಕೊಕೊನಟ್ ಆಯಿಲ್ ಇರುವಂತಹ ಮಾಯಿಶ್ಚರೈಸಿಂಗ್ ಪ್ರಾಪರ್ಟಿ ಕೂಡ ಮುಖಕ್ಕೆ ಹೋಗುತ್ತೆ ಹಾಗೂ ಮುಖಕ್ಕೆ ಒಳ್ಳೆ ಗ್ಲೋ ಸಿಗುತ್ತೆ ಫ್ರೆಂಡ್ಸ್. ದಾಸವಾಳದ ಎಲೆಗಳನ್ನು ಕೂಡ ಹಾಕ್ಕೊಂಡಿದ್ದೀನಿ, ಇದು ಕೂಡ ಮುಖಕ್ಕೆ ವೈಟಮಿನ್ ಪ್ರಾಪರ್ಟಿ ಕೊಟ್ಟು ಮುಖವನ್ನು ಇನ್ನೂ ಚೆನ್ನಾಗಿ ಗ್ಲೋ ಆಗೋದಕ್ಕೆ ತುಂಬಾ ಸಹಾಯಕಾರಿ. ಸೊ ಇದನ್ನ ನಾವು ಯಾಕೆ ಈ ರೀತಿ ಹಚ್ಕೊಂಡು ಮುಖಕ್ಕೆ ಗ್ಲೋ ತಂದ್ಕೋಬಾರ್ದು ಅಲ್ವಾ? ಸೊ ಇವತ್ತೇ ಇದನ್ನ ಟ್ರೈ ಮಾಡಿ ನೋಡ್ಕೊಂಬಂದ್ರಲ್ಲ, ಎಷ್ಟು ಈಸಿಯಾಗಿ ಮಾಡ್ಕೊಂಬಿಟ್ಟೆ ಅಂತ. ತುಂಬಾ ಈಸಿ ಕಣ್ರಿ. ಮನೆ ಮುಂದೆ ಸಿಗುತ್ತೆ ದಾಸವಾಳದ ಹೂವು, ದಾಸವಾಳದ ಎಲೆ ಹಾಗೂ ರೋಸ್ ಅಂತೂ ನಾವು ಆಗಿಂದಾಗೆ ಮುಟ್ಕೊಳ್ತಾನೆ ಇರ್ತೀವಿ. ನೋಡಿ, ಇದೇ ರೋಸ್ ಹೂವು. ನನ್ನ ಮುಖ ನೀವು ರಿಸಲ್ಟ್ ನೋಡ್ತಾ ಇದ್ದೀರಾ ನೋಡಿ ಯಾವ ರೀತಿ ಇದನ್ನ ಹಚ್ಕೊಂಡಾದ ನಂತರ ನಾನು ರೆಡಿಯಾಗಿ, ಸ್ವಲ್ಪ ಕೆಲಸ ಇತ್ತು, ನನ್ನ ಮಗನ ಸ್ಕೂಲ್ ಹತ್ರ ಹೋಗೋದಿತ್ತು, ನಾನು ರೆಡಿಯಾಗಿದ್ದೆ. ಸೊ ನನ್ನ ಮುಖಕ್ಕೆ ಏನೂ ಹಚ್ಕೊಂಡಿಲ್ಲ, ರಾದರ್ ದ್ಯಾನ್ ಒಂದು ಕಾಜಲ್, ಸ್ಟಿಕ್ಕರ್ಸ್, ಲಿಪ್ಸ್ಟಿಕ್ ಬಿಟ್ಟರೆ ಇನ್ನೇನೂ ಹಚ್ಕೊಂಡಿಲ್ಲ. ಸೊ ಈ ರೀತಿ ನಮ್ಗೆ ರಿಸಲ್ಟ್ ಸಿಕ್ಕಿದೆ. ನೀವು ಕೂಡ ಇದನ್ನ ಟ್ರೈ ಮಾಡಿ ಹೇಗಾಗಿತ್ತು ಅಂತ ನನ್ನ ಕಾಮೆಂಟ್ ಸೆಕ್ಷನ್ ಬರ್ದು ಕಳಿಸಿ. Love you all, bye. ನೋಡಿ ಫ್ರೆಂಡ್ಸ್, ಇದೇ ಪ್ಯಾಕ್ ಈ ರೀತಿ ನೀವು ಮಾಡ್ಕೊಂಬಿಡಿ. ನೀವು ಮತ್ತೊಂದು ಸಲ ನಾನು ಗ್ಲ್ಯಾನ್ಸ್ ಕೊಡ್ತಾ ಇದ್ದೀನಿ, ಸೊ that ನಿಮಗೆ ಕರೆಕ್ಟಾಗಿ ಅರ್ಥ ಆಗಲಿ ಅಂತ. ನೋಡಿ ಯಾವ ರೀತಿ ಕನ್ಸಿಸ್ಟೆನ್ಸಿ ಬಂದಿದೆ. ನೀವು ಇನ್ನೂ ಚೆನ್ನಾಗಿ ನುಣ್ಣಗಾಗಿ ಮಾಡ್ಕೋಬೋದು, ಸೊ that ನಮಗೆ ಹಚ್ಕೊಳ್ಳೋಕ್ಕೆ ಯಾವ ಪ್ರಾಬ್ಲಮ್ ಆಗಲ್ಲ. ಇಲ್ಲದಾದರೆ ನುಣ್ಣಗೆ ಆಗದೆ ಹೋದರೆ ಹಚ್ಕೋಬೇಕಾದ್ರೆ ಸ್ವಲ್ಪ ಕೆಳಗೆಲ್ಲ ನೆಲದ ಮೇಲೆ ಅದು ಉದುರುವಂಥ ಪ್ರಾಪರ್ಟಿ, that means problem ಆಗುತ್ತೆ. ಸೊ ಚೆನ್ನಾಗಿ ನುಣ್ಣಗೆ ಇದನ್ನ ನೀವು ಬ್ಲೆಂಡ್ ಮಾಡ್ಕೊಂಬಿಡಿ. ಓಕೆ, ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮಗೆ ಈ ವಿಡಿಯೋ ತುಂಬಾ ಇಷ್ಟ ಆಯಿತು ಅಂತ ನಾನು ಭಾವಿಸಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಬಟನ್ ಪ್ರೆಸ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. You all take care, love you all, bye, take care.